ಸರ್ವಧರ್ಮ ಸಮನ್ವಯ ಸಾಧಿಸಿದ ಉತ್ತರ ಕರ್ನಾಟಕದ ಹೆಸರಾಂತ ಬೀಳಗಿ ತಾಲೂಕಿನ ಬೂದಿಹಾಳ ಎಸ್ಜಿಯ ಶ್ರೀ ಫಕೀರೇಶ್ವರನ ರಥೋತ್ಸವ ಸಹಸ್ರಾರು ಭಕ್ತರ ಮಧ್ಯ ಸಡಗರದಿಂದ ಸಂಭ್ರಮದಿಂದ ಜರುಗಿತು. ಸಾಯಂಕಾಲ ಸೂರ್ಯವರ್ಣ ರಂಜಿತ ಬಾನಿನಲ್ಲಿ ಮುಳುಗುತ್ತಿದ್ದಂತೆ ಬಂಗಾರದ ಕಳಸ ಹೊತ್ತ ಶ್ರೀ ಫಕೀರೇಶ್ವರ ರಥೋತ್ಸವ ಅಪಾರ ಜನಸ್ತೋಮದ ಸಮ್ಮುಖದಲ್ಲಿ ಜರುಗಿತು. ಮೇಲು ಕೀಳು ಎಂಬ ಭೇದವಿಲ್ಲದೆ ಸರ್ವಧರ್ಮೀಯರು ಸಾಮರಸ್ಯದಿಂದ ಸಾವಿರಾರು ಭಕ್ತರು ರಥೋತ್ಸವದಲ್ಲಿ ಭಾಗವಹಿಸಿ ಶ್ರೀ ಫಕೀರೇಶ್ವರನ ದರ್ಶನ ಪಡೆದರು. ಸಾಯಂಕಾಲ ಕೃಷ್ಣಾ ನದಿಯ ತಟದಲ್ಲಿ ಹಕ್ಕಿ ಪಕ್ಷಿಗಳ ಕಲರವ, ತಂಪಾದ ವಾತಾವರಣ, ವರುಣರಾಯನ ಇಣುಕು ನೋಟದಲ್ಲಿ ಶ್ರೀ ಫಕೀರೇಶ್ವರ ಮಹಾರಾಜ್ ಕಿ ಜೈ, ಹರ ಹರ ಶ್ರೀ ಮಹಾದೇವ್ ಎಂದು ಕೂಗಿದ ಘೋಷಣೆ ಮುಗಿಲು ಮುಟ್ಟುತ್ತಿದ್ದಂತೆ ಉತ್ತತ್ತಿ, ಸಿಹಿ ಪದಾರ್ಥಗಳನ್ನು ಎಸೆದರು. ರಥೋತ್ಸವದಲ್ಲಿ ಡೊಳ್ಳು ಕುಣಿತ, ಗೊಂಬೆಗಳ ಕುಣಿತ, ಹೆಜ್ಜೆ ಮೇಳ ಸೇರಿದಂತೆ ವಿವಿಧ ವಾದ್ಯ ವೈಭವಗಳು ಕಣ್ಮನ ಸೆಳೆದರೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಕೂಡ ಜರುಗಿದವು. ಶ್ರೀ ಫಕೀರೇಶ್ವರ ಮಠದ ಪ್ರಭು ಮಹಾಸ್ವಾಮಿಗಳು ರಥೋತ್ಸವಕ್ಕೆ ವಿಶೇಷ ಪೂಜೆ ಸಲ್ಲಿಸಿ ರಥೋತ್ಸವಕ್ಕೆ ಚಾಲನೆ ನೀಡಿದರು. ಅಪಾರ ಜನರು ರಥಯಾತ್ರೆಯಲ್ಲಿ ಪಾಲ್ಗೊಂಡು ಪುನೀತರಾದರು. ರಥೋತ್ಸವದಲ್ಲಿ ಶ್ರೀಮಠದ ಪ್ರಭು ಮಹಾಸ್ವಾಮಿಗಳು, ಕಲ್ಮಠದ ಶ್ರೀ ಗುರುಪಾದ ಶಿವಾಚಾರ್ಯ ಸ್ವಾಮೀಜಿಗಳು, ಚಿಮ್ಮಡದ ವಿರಕ್ತ ಮಠದ ಶ್ರೀಗಳು, ಬೀಳಗಿಯ ದೊಡ್ಡಿಹಾಳ ಮಠದ ಶಿವಾನಂದ ದೇವರು, ಬಸವರಾಜ್ ಮಂಟೂರು, ಹನುಮಂತ ಲೋಕಾಪೂರು, ಸುರೇಶ್ ಅದೃಶ್ಯಪ್ಪ ನಾಯಕ್, ಬಸವರಾಜ್ ಅಂಗಡಿ, ಚಂದ್ರಶೇಖರ್ ಚೆನ್ನಪ್ಪಗೋಳ, ಬಾಬುಗೌಡ ನಾಯಕ್, ರಾಮಣ್ಣ ಕೋಲ್ಕಾರ್, ಬಸವರಾಜ್ ಕೋಲ್ಕಾರ್ ಸೇರಿದಂತೆ ಹಲವಾರು ಗಣ್ಯರು ರಥೋತ್ಸವದಲ್ಲಿ ಪಾಲ್ಗೊಂಡಿದ್ದರು.
ಹಾಯ್ ಫ್ರೆಂಡ್ಸ್, ನೀವೇನಾದರೂ ಈ ವಿಡಿಯೋ ನೋಡ್ತಿದ್ರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. Thank you.